ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣೆ ಸತ್ಯಕ್ಕನವರ ವಚನ. ವಚನ ಇಂತಿದೆ: ಲಂಚವಂಚನಕ್ಕೆ ಕೈಯಾಣದ ಭಾಷೆ. ಲಂಚವಂಚನಕ್ಕೆ ಕೈಯಾಣದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈಯ ಮುಟ್ಟಿ ಎತ್ತಿದೆನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷದಲ್ಲಿಪ್ಪೆನಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಶಂಭು ಜಕ್ಕೇಶ್ವರ. ಶರಣೆ ಸತ್ಯಕ್ಕನವರದು ಕಸಗೂಡಿಸುವ ಕಾಯಕ. ಅವರು ಕಸಗೂಡಿಸುವ ಕಾಯಕ ಮಾಡುತ್ತಿದ್ದರೂ ಆ ಕಾಯಕದಲ್ಲಿ ಅವರ ಶ್ರದ್ಧೆ, ನಿಷ್ಠೆ ಮತ್ತು ಅವರ ನಿಯತ್ತನ್ನು ನೋಡಿ. ಕಸದಲ್ಲಿ ಚಿನ್ನ ಸಿಕ್ಕರೂ ಅದು ನನ್ನದಲ್ಲ, ಅದು ಕೂಡ ಕಸ ಎಂದು ಗೂಡಿಸುತ್ತೇನೆ ಎನ್ನುವ ಭಾವ ಅವರದು. ಬನ್ನಿ ಶಿವಶರಣೆ ಸತ್ಯಕ್ಕನವರ ವಚನದ ಅರ್ಥವನ್ನು ತಿಳಿಯೋಣ. ಲಂಚ ವಂಚನಕ್ಕೆ ಕೈಯಾಣದ ಭಾಷೆ ಅಂದರೆ ಲಂಚ ಮತ್ತು ವಂಚನೆಗೆ ನನ್ನ ಕೈ ಎಂದೂ ಚಾಚಿಲ್ಲ. ಇದು ನನ್ನ ಪ್ರತಿಜ್ಞೆ, ನನ್ನ ಮಾತು. ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈಯ ಮುಟ್ಟಿ ಎತ್ತಿದೆನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅಂದರೆ ಒಂದು ವೇಳೆ ಬಟ್ಟೆಯಲ್ಲಿ ಚಿನ್ನ ಅಥವಾ ಬೆಲೆಬಾಳುವ ವಸ್ತುಗಳು ಬಿದ್ದಿದ್ದು ನಾನು ಅದನ್ನು ಕೈಯಿಂದ ಮುಟ್ಟಿ ಎತ್ತಿಕೊಂಡಿದ್ದರೆ, ಹೇ ಲಿಂಗ, ಹೇ ಶಂಭುಜಕ್ಕೇಶ್ವರ, ನಿನ್ನ ಆಣೆ ಮತ್ತು ನಿನ್ನ ಗಣಗಳ ಪ್ರಮಥರ ಆಣೆ, ಅಂದರೆ ಈ ಪವಿತ್ರ ಪ್ರತಿಜ್ಞೆಯನ್ನು ನಾನು ಮಾಡುತ್ತಿದ್ದೇನೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷದಲ್ಲಿಪ್ಪೆನಾಗಿ, ಅಂದರೆ ನನ್ನ ಕಾಯಕದಿಂದ ಬಂದದ್ದು ನನಗೆ ಸಾಕು, ನಾನು ತೃಪ್ತಿಯಿಂದಿದ್ದೇನೆ. ಮೋಸದಿಂದ, ವಂಚನೆಯಿಂದ ಅಥವಾ ಶ್ರಮವಿಲ್ಲದೆ ಸಿಕ್ಕ ಯಾವುದು ನನಗೆ ಬೇಡ, ನಾನು ಅದನ್ನು ತಿರಸ್ಕರಿಸುತ್ತೇನೆ. ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಶಂಭುಜಕ್ಕೇಶ್ವರ. ಅಂದರೆ ಈ ನನ್ನ ಪ್ರತಿಜ್ಞೆಯ ವಿರುದ್ಧವಾಗಿ ನಾನು ಕೆಟ್ಟ ಮನಸ್ಸು ಮಾಡಿ ಇತರರ ಸಂಪತ್ತಿಗೆ ಆಸೆ ಪಟ್ಟಿದ್ದರೆ, ಹೇ ಶಂಭುಜಕ್ಕೇಶ್ವರ, ನೀನು ನನ್ನನ್ನು ನರಕದಲ್ಲಿ ಮುಳುಗಿಸಿ ಎದ್ದು ಹೋಗಬಹುದು. ಅಂದರೆ ನನ್ನನ್ನು ನೀನು ಬಿಟ್ಟು ಹೋಗಬಹುದು, ನೀನು ನನ್ನನ್ನು ದೂರ ಸರಿಸಬಹುದು. ಇಲ್ಲಿ ನರಕ ಎಂದರೆ ಸತ್ತ ಮೇಲೆ ಇರುವ ಕಾಲ್ಪನಿಕ ನರಕ ಲೋಕ ಅಲ್ಲ, ಈ ಜೀವನದಲ್ಲಿಯೇ ನನಗೆ ಅನೇಕ ಕಷ್ಟಗಳನ್ನು ಕೊಡಲಿ ಎಂದು ಅರ್ಥ. ಈ ವಚನದ ಸಂಕ್ಷಿಪ್ತ ಅರ್ಥವೇನೆಂದರೆ, ಶರಣೆ ಸತ್ಯಕ್ಕನವರು ಈ ವಚನದಲ್ಲಿ ಪ್ರಾಮಾಣಿಕತೆ ಮತ್ತು ನೈತಿಕತೆಯ ಮಹತ್ವವನ್ನು ಎತ್ತಿ ತೋರಿಸುತ್ತಾರೆ. ಶರಣರು ಕೇವಲ ದೇವರ ಅನುಗ್ರಹದಲ್ಲಿ ತೃಪ್ತರಾಗಿ ಬದುಕಬೇಕು, ಪರರ ಆಸ್ತಿಗೆ ಲೋಭ ಪಡಬಾರದು. ಲಂಚ, ವಂಚನೆ, ಅನೀತಿ ಇವುಗಳಿಂದ ದೂರವಿರುವುದೇ ನಿಜವಾದ ಭಕ್ತಿ.
ಶರಣರು ಹೇಳಿದ ಕಾಯಕವೇ ಕೈಲಾಸ ತತ್ವ ನಿಜವಾಗಿಯೂ ಆಚರಣೆಯಲ್ಲಿ ಬರುವುದು ನಾವು ಯಾವಾಗ ಶ್ರದ್ಧೆ ಭಕ್ತಿಯಿಂದ ಕಾಯಕ ಮಾಡುತ್ತೇವೆ. ಮೋಸ ವಂಚನೆಯಿಂದ ಸಿಗುವ ಫಲಕ್ಕೆ ಆಸೆ ಪಡದೆ ನಮ್ಮ ಶ್ರಮದಿಂದ ಬಂದ ಫಲದಲ್ಲಿ ತೃಪ್ತನಾಗಿ ಬದುಕುವುದೇ ಕಾಯಕವೇ ಕೈಲಾಸ ತತ್ವ. ಶರಣರು ತಮ್ಮ ನೈತಿಕ ನಿಲುವನ್ನು ದೇವರ ಮುಂದೆಯೇ ಪ್ರತಿಜ್ಞೆಯಾಗಿ ಇಡುತ್ತಾರೆ. ಅನೇಕ ತತ್ವಗಳು ದೇವರ ಮುಂದೆ ಸುಖವನ್ನು ಬೇಡುವುದನ್ನು ಕಲಿಸಿದ್ದಾವೆ. ಆದರೆ ಶರಣ ತತ್ವವು ದೇವರು ಈಗಾಗಲೇ ಇಷ್ಟು ಒಳ್ಳೆಯ ಜೀವನ ಕೊಟ್ಟಿದ್ದಾನೆ, ಅದಕ್ಕೆ ಕೃತಜ್ಞತಾ ಭಾವವನ್ನು ತೋರಿಸಿ ಈ ಜೀವನದಲ್ಲಿ ನಾವೇನಾದರೂ ತಪ್ಪು ಮಾಡಿದರೆ ಆ ದೇವರು ನಮಗೆ ಶಿಕ್ಷೆ ಕೊಡಲಿ, ನಾನು ಆ ಶಿಕ್ಷೆಗೆ ಅರ್ಹ, ಈ ತರಹದ ತತ್ವಗಳನ್ನು ನಮಗೆ ಕಲಿಸಿ ಹೋಗಿದ್ದಾರೆ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಬ್ಬ ಅಧಿಕಾರಿಯು ತನ್ನ ಮೇಜಿನ ಮೇಲೆ ಲಂಚದ ಹಣವನ್ನು ನೋಡುತ್ತಾನೆ. ಆದರೆ ಅವನು ತನ್ನ ಪ್ರಾಮಾಣಿಕತೆಯ ತತ್ವವನ್ನು ಮೀರಿ ಹೋಗುವುದಿಲ್ಲ, ಏಕೆಂದರೆ ಅವನಿಗೆ ತನ್ನ ಸಂಬಳದಲ್ಲಿಯೇ ತೃಪ್ತಿ ಇದೆ. ಸತ್ಯಕ್ಕನವರ ನೈತಿಕ ದೃಢತೆ ಹೀಗೆ. ನಮ್ಮ ದೇಶದಲ್ಲಿ ಈ ಲಂಚ ವಂಚನೆ ಇದು ಶತಶತಮಾನಗಳಿಂದ ಬಂದ ಪರಂಪರೆಯಾಗಿದೆ. ಇದನ್ನು ಒಂದು ರಾತ್ರಿಯಲ್ಲಿ, ಒಂದು ತಿಂಗಳಲ್ಲಿ ನಿರ್ನಾಮ ಮಾಡಲು ಅಸಾಧ್ಯ. ಆದರೆ ನಾವು ಪ್ರತಿಯೊಬ್ಬರೂ ಪ್ರತಿದಿನ ಒಂದು ಹೆಜ್ಜೆ ಒಂದು ಪ್ರತಿಜ್ಞೆಯಾಗಿ ಆ ಲಂಚ ವಂಚನೆಯ ಪರಂಪರೆಯಿಂದ ನಾವು ದೂರ ಸರಿಯುತ್ತೇವೆ ಎಂಬ ಪ್ರತಿಜ್ಞೆಯೊಂದಿಗೆ ಜೀವನ ನಡೆಸಿದರೆ ಖಂಡಿತವಾಗಿಯೂ ಒಂದು ದಿನ ಆ ಮೋಸ ಲಂಚ ವಂಚನೆ ಇಲ್ಲದ ದೇಶ ನಾವು ಕಟ್ಟಲು ಸಾಧ್ಯ. ಈ ವಚನವನ್ನು ಇನ್ನೊಮ್ಮೆ ಕೇಳೋಣ. ಲಂಚ ವಂಚನಕ್ಕೆ ಕೈಯಾಣದ ಭಾಷೆ, ಲಂಚ ವಂಚನಕ್ಕೆ ಕೈಯಾಣದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈಯ ಮುಟ್ಟಿ ಎತ್ತಿದೆನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷದಲ್ಲಿಪ್ಪೆನಾಗಿ, ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಶಂಭು ಜಕ್ಕೇಶ್ವರ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.